ಹಾಯ್, ಹಲೋ, ನಮಸ್ಕಾರ Puttur, ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಸಂಡೇ, ಹಾಗಾದರೆ ನಾವು ನಮ್ಮ ಫ್ರೆಂಡ್ಸ್ ಒಟ್ಟಿಗೆ ಎಲ್ಲಿಯಾದರೂ ಔಟಿಂಗ್ ಹೋಗೋಣ ಅಂತ. ಈ ಮಳೆಯಲ್ಲಿ ಔಟಿಂಗ್ ಹೋಗುವಂಥದ್ದು ಒಂದು ವೈಬೇ ಬೇರೆ. ಹಾಗಾದರೆ ನನ್ನೊಟ್ಟಿಗೆ ನನ್ನ ಬೆಸ್ಟ್ ಫ್ರೆಂಡ್ ಇದ್ದಾರೆ, ಮಿಸ್ಟರ್ ರಮೇಶ್ ಬ್ರೋ. ಅವರೊಟ್ಟಿಗೆ ನಾವು ಡ್ರೈವ್ ಸ್ಟಾರ್ಟ್ ಮಾಡಿದ್ವಿ. ನಾವಲ್ಲಿಂದ ಎಲ್ಲಿಂದ ನಮ್ಮ ಪುತ್ತೂರಿನ ಬಸ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಮಾಡಿರುವಂಥದ್ದು. ನಾಲ್ಕೈದು ಮಂದಿ ಸೇರಿ ಒಂದು ಬೈಕ್, ಈಗ ರೈಡ್, ಟೂ ವೀಲರ್ ರೈಡಲ್ಲಿ ಹೋಗುವಂಥದ್ದು. ಇಲ್ಲಿ ಎಲ್ಲಿಗಾದ್ರೂ ಒಮ್ಮೆ ಹೋಗಿ ಬರೋಣ ಅಂತ, ಎಲ್ಲಿಯಾದ್ರೂ ವೈಬಾಗಿ ಬರೋಣ ಅಂತೇಳಿ. ಈ ಮಳೆಗೆ ಹೋಗುವಂಥದ್ದು ಎಲ್ಲಿದೆ, it was a difficult guys. ಈ ಮಳೆಗೆ ಭಾರಿ ಕಷ್ಟ. ಆದರೂ ಕೂಡ ಒಂದು ವೈಬ್ ಬರುತ್ತೆ ಆ ಮಳೆಯಲ್ಲಿ ಹೋಗುವಂಥದ್ದು. ಆ ಒಂದು ಕ್ಲೈಮೇಟ್, ನೇಚರ್, ವಾವ್, ಅದೊಂದು ಅಮೇಝಿಂಗ್ ಆಗಿರುತ್ತೆ. ಹಾಗಾದ್ರೆ ನಾವು ಡ್ರೈವ್ ಸ್ಟಾರ್ಟ್ ಮಾಡಿದ್ವಿ. ಹಾಗಾದ್ರೆ ಆನ್ the way ಹೋಗ್ತಾ ಇದ್ವಿ. ಮತ್ತೆ ಏನು ಅಂತ ಹೇಳಿದರೆ, ಪೆಟ್ರೋಲ್ ಪಂಪ್ ಹೋದ್ವಿ, ಪೆಟ್ರೋಲ್ ಫಿಲ್ ಆಯಿತು. ಮತ್ತು we are starting. Cam ಹಿಡಿಲಿಕ್ಕೆ ಆಗಲಿಕ್ಕಿಲ್ಲ, ಲೆಂತ್ ಆಗಿರ್ಲಿಕ್ಕೆ ಆಗಲಿಕ್ಕಿಲ್ಲ. ಏನಂತ ಹೇಳಿದರೆ, ಮಳೆ ಬರುವಾಗ ಕ್ಯಾಮಿಗೆ ನೀರು ಬೀರುತ್ತೆ. ಹಾಗಾದರೆ ನಮ್ಮ ಮತ್ತೊಬ್ಬ ಬ್ರೋವನ್ನು ಪಿಕಪ್ ಮಾಡೋಣ ಅಂತೇಳಿ ಒಂದು ಮನೆಗೆ ಬಂದು ಅಲ್ಲಿ ನಾವು ಬ್ರದರ್ನ ಪಿಕ್ ಮಾಡಿದ್ವಿ. ಅಲ್ಲಿ ಟೀ ಎಲ್ಲ ಕುಡಿದು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಮತ್ತು ನಾವು ಪ್ಲ್ಯಾನ್ ಮಾಡಿದ್ವಿ ಎಲ್ಲಿಗೆ ಹೋಗೋಣ ಅಂತೇಳಿ. ಮತ್ತು ಇಲ್ಲಿ ರೀಲ್ಸ್ ಇದು ಹವಾ ಜಾಸ್ತಿ ನೋಡಿ. ನಾವು ರೀಲ್ಸ್ ತೆಗಿತಾ ಇದ್ವಿ, ರೀಲ್ಸ್ ವೀಡಿಯೋ ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ. ಯಾವತ್ತಾದ್ರೂ ಔಟಿಂಗ್ ಹೋಗೋದೆಲ್ಲ ಬೇಕಲ್ಲ, ಹಾಗೆ ಅದು ಕೂಡ ತೆಗಿತಾ ಇದ್ವಿ. ನಾವು ಪ್ಲ್ಯಾನ್ ಮಾಡಿದ್ವಿ ಎಲ್ಲಿಗೆ ಹೋಗುವ ಅಂತೇಳಿ, ಕಾಸರಗೋಡಿಗೆ ಹೋಗಿ ಬರೋಣ ಅಂತ, ಸುಮ್ಮನೆ ರಾಣಿಪುರ ಹೋಗಿ ಬರೋಣ ಅಂತೇಳಿ. ಹಾಗಾದರೆ ನಾವು ಸ್ಟಾರ್ಟ್ ಮಾಡಿದ್ವಿ, ತಲುಪಲಿಲ್ಲ. ಅದಕ್ಕಿಂತ ಮುಂಚೆನೇ ಫೋಟೋ ವೀಡಿಯೋ ಶೂಟ್ ಅಂತೆ, ರೀಲ್ಸ್ ಬೇಕಂತೆ, ವೀಡಿಯೋ ಬೇಕಂತೆ, ಹಾಗೆ ಹೀಗೆ ಅಂತೇಳಿ ಹಾಗೆ ವೀಡಿಯೋ ಮಾಡ್ತಾ ಇದ್ವಿ. ಮತ್ತು ಇಲ್ಲಿ ನೋಡಿ, ನಾನು ಕೂಡ ಒಂದು ಸಣ್ಣದೊಂದು ವೀಡಿಯೋ ಎಲ್ಲ ಮಾಡಿದ್ವಿ. ಒಂದು ಸ್ವಲ್ಪ ಅಲ್ಲಿ ರೋಡ್ ಸೈಡಲ್ಲಿ ನಮಗೆ ಅಲಂಬು ಅಂತ ಹೇಳ್ತೀವಿ, ನೀವು ಗೊತ್ತಿರ್ಬೋದಾ ಅಂತ. ಅದು ಕೂಡ ನಾವು ಪರ್ಚೇಸ್ ಮಾಡಿದ್ವಿ. ಮತ್ತು ನಾವು ಸ್ಟಾರ್ಟ್ ಮಾಡಿದ್ವಿ ರೆಂಜ ರೂಟಿಂದ ಕಾಸರಗೋಡಿಗೆ ಹೋಗೋಣ ಅಂತೇಳಿ, ರಾಣಿಪುರ ಹೋಗಬೇಕು ಅಂತೇಳಿ. ಇವತ್ತು ಇದೊಂದು ಸಣ್ಣ ವೀಡಿಯೋ, ನೆಕ್ಸ್ಟಲ್ಲಿ ನಾನು ಪಾರ್ಟ್ 2 ವೀಡಿಯೋ ಹಾಕ್ತೀನಿ. ಹಾಗಾದ್ರೆ ಈಗ ನಾವು ಇಲ್ಲಿ ನೋಡಿ ಅರ್ಧದಲ್ಲಿ ನಿಲ್ಲಿಸ್ವಿ, ಒಂದು ಸ್ಟಾಪ್ ಆದ ನಂತರ ಡ್ಯಾನ್ಸ್ ಅರ್ಧದಲ್ಲಿ ಬೇರೆನೆ. ನಮ್ಮದು ಫುಲ್ಲು ವೈಬ್ ಅಂತ ಹೇಳಿದರೆ ವೈಬೇ ಗೈಸ್. ಮತ್ತು ನಾವೀಗ ಆನ್ the ವೇಲಿ ಹೋಗ್ತಾ ಇದ್ವಿ. ಮತ್ತು ಫುಡ್ಡೆಲ್ಲ ಮಾಡಿ ಆಯಿತು. ಅದರ ವೀಡಿಯೋ ಎಲ್ಲ ಬರುತ್ತೆ ಸೆಕೆಂಡ್ ಪಾರ್ಟಲ್ಲಿ. ಇವತ್ತು ಖಾಲಿ ಟ್ರಾವೆಲಿಂಗ್ ವೀಡಿಯೋ, ಸಿಂಪಲ್ ಆಗಿರುವಂಥ ಒಂದು ವೀಡಿಯೋ. ಹಾಗಾದ್ರೆ ನಾವೀಗ ಕಾಸರಗೋಡು ತಲುಪಿದ್ವಿ, ಅರ್ಧದಲ್ಲಿದ್ವಿ. ಮೈನ್ ರೋಡು, ಕಾಸರಗೋಡು ಹೈವೇ ರೋಡಲ್ಲಿ ಹೋಗ್ತಾ ಇದ್ವಿ ಉದ್ದಕ್ಕೆ, ಎಲ್ಲಿಗಾದ್ರೂ ಹೋಗಿ ಬರೋಣ ಅಂತ. ಫಸ್ಟಿಗೆ ಇವರು ಪ್ಲ್ಯಾನ್ ಮಾಡಿದಂತೆ ನಾವು ಮಾಲಿಕ್ ದಿನಾರ್ ಮಸ್ಜಿದಿಗೆ ಹೋಗಿ ಬರುವ ಅಂತ ಹೇಳಿ. ಆಗ ನಾವು ಅಲ್ಲಿ ಹೋಗಿ ಮತ್ತೆ ನಾವು ಬೇರೆನೇ, ನಾನು ಹೇಳಿದಾಗನೇ ಪಾರ್ಟ್ 1 ಪಾರ್ಟ್ 2 ವಿಡಿಯೋ, ಇದೊಂದು ಸಣ್ಣ ವಿಡಿಯೋ, ಒಂದು 3 ನಿಮಿಷದ ವಿಡಿಯೋ ಹಾಕ್ತಾ ಇದ್ದೀನಿ. ಹಾಗಾದರೆ ಈಗ ನಾವು ಒಂದು ವೇ, ನನಗೆ ಇಲ್ಲಿ ವೇ ಎಲ್ಲ ಗೊತ್ತಿಲ್ಲ ಸತ್ಯ ಆದರೂ, ಹಾಗಾದರೆ ನಾನು ಕಟ್ ಕಟ್ ವೀಡಿಯೋ ಮಾಡಿರುವಂಥದ್ದು. ಹಾಗಾದರೆ ಈಗ ನಾವು ಮಾಲಿಕ್ ದಿನಾರ್ ಮಸ್ಜಿದ್ಗೆ ತಲುಪಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಹಿಸ್ಟ್ರಿ ಅಂತ ಹೇಳಿದರೆ ನೀವು ಕೇಳಲೇಬೇಕು, ತುಂಬ ಇದೆ ಇಲ್ಲಿ ಕಲೀಲಿಬೇಕಾದ್ರೆ. ಮತ್ತೇನು ಅಂತ ಹೇಳಿದರೆ, ಈ ಮಸ್ಜಿದ್ ಬ್ಯಾಕ್ ಸೈಡಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ವ್ಯೂ ಇದೆ. ಅದು ನಾನು ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ ಇಲ್ಲಿ ನೋಡಿ, ನೀವು ವೆಯ್ಟ್ ಮಾಡಿ ನೋಡಬೇಕು. ಇಲ್ಲಿ ನೋಡಿ, ಆ ಒಂದು ನೇಚರ್ ನಿಮಗೆ ನೋಡಬೇಕು ಅಂತ ಒಂದು ಸ್ಪಾಟ್ ಇದು. ಆ ವೇ ಎಲ್ಲ ನೋಡ್ಬೋದು.
ವಾವ್, ಅಮೇಝಿಂಗ್ ಆಗಿದೆ. ನಡ್ಕೊಂಡು ಹೋಗ್ಬೋದು ಅಲ್ಲಿ, ಆ ಸ್ಪೇಸು ಇಲ್ಲಿ ಕೊಟ್ಟಿದ್ದಾರೆ. ಸೂಪರ್ ಆಗಿರುವಂಥ ವ್ಯೂ ನಿಮಗೆ ಇಲ್ಲಿ ನೋಡ್ಬೋದು ಬಂದರೆ. ನಾನು ಹಾಗೆ ಹೇಳಿದಾಗನೇ ಈ ಮಸ್ಜಿದ್ ಕುರಿತು ಕಲಿಬೇಕಾದ್ರೆ ತುಂಬ ಸ್ಟೋರೀಸ್ ಇದೆ ಈ ಮಸ್ಜಿದ್ ಕುರಿತು ಕಲಿದಾದ್ರೆ. ಅದೆಲ್ಲ ನಾವು ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಣ. ಓಕೆ, ಹಾಗಾದರೆ ನಾವು ಇಲ್ಲಿಂದ ನಾವು ಒಂದು ಸ್ಪೇಸಿಗೆ ಹೋಗ್ತಾ ಇದ್ವಿ, ಮತ್ತು ಬೇರೆ ಸ್ಪೇಸಿಗೆ ಹೋಗಿದ್ವಿ. ಅಲ್ಲಿದ್ದು ವೀಡಿಯೋ ನೆಕ್ಸ್ಟ್ ಪಾರ್ಟಲ್ಲಿ ನಾನು ನಿಮಗೆ ಆ್ಯಡ್ ಮಾಡ್ತೀನಿ. ಹಾಗಾದರೆ ನಾವು ಆನ್ the way. ಹಾಗಾದರೆ ಇವತ್ತು ವ್ಯೂ ಇಷ್ಟ ಆದ್ರೆ ಏನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep watching friends.